Hello, welcome to Preethi vlog. ಎಲ್ರಿಗೂ ನಮಸ್ತೆ, ಮಾತೆರೆಗ್ಲ ಸೊಲ್ಮೆಲು ಎನ್ನ. ಇನಿ ಶಾವಿಗೆ ಉಪ್ಪಿಟ್ಟು, ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡ್ತಿದ್ದೇನೆ. ಮೊದಲು ಒಲೆ ಹಚ್ಚಿದೆ ನೋಡಿ, ಒಂದು ಸ್ಟವ್ ಇಟ್ಟೆ. ಮತ್ತು ಇದು ಬಿಸಿನೀರು ನನ್ನ ಮಗಳಿಗೆ ಇಟ್ಟದ್ದು, ಸ್ಕೂಲಿಗೆ ಹೋಗುವಾಗ ಬೇಕಲ್ಲ ಅದಕ್ಕೆ. ಸ್ವಲ್ಪ ನಾನು ಶಾವಿಗೆ ಮಾಡಿದ್ದು. ಎಣ್ಣೆ ಹಾಕಿದೆ, ಸ್ವಲ್ಪ ಎಣ್ಣೆ ಹಾಕಿದೆ, ಒಂದು 2-3 ಚಮಚ ತೆಂಗಿನೆಣ್ಣೆ ಹಾಕಿ. ಇದಕ್ಕೆ ಈಗ ಸಾಸಿವೆ ಎಣ್ಣೆ ಹಾಕಿದೆ, ಎಣ್ಣೆ ಬಿಸಿ ಆಗ್ತಾ ಉಂಟು. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕಿದೆ ಸ್ವಲ್ಪ ಒಗ್ಗರಣೆಗೆ. ಮತ್ತು ಸಾಸಿವೆ ಸಿಡಿತಾ ಉಂಟು. ಮತ್ತು ಇದು ಉದ್ದಿನಬೇಳೆ ಹಾಕಿದೆ, ಒಂದು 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 1.5 ಚಮಚ ಅಷ್ಟೇ. ಮತ್ತು ಮೆಣಸು, ಕೆಂಪು ಮೆಣಸು ಮತ್ತು ಕಾಯಿ ಮೆಣಸು ಸ್ವಲ್ಪ. ಸ್ವಲ್ಪ ಖಾರ ಖಾರ ಇದ್ದರೆ ಚೆಂದ ಆಗ್ತದೆ. ಅದಕ್ಕೆ ಸ್ವಲ್ಪ ಖಾರ, ಎರಡು ಮೆಣಸು ಹಾಕಿದ್ದು ನಾನು, ಸ್ವಲ್ಪ ಮಾಡೋದಷ್ಟೇ, ಮಕ್ಕಳಿಗಷ್ಟೇ ಮಾಡಿದ್ದು. ಈರುಳ್ಳಿ, ಒಂದು ಈರುಳ್ಳಿ ಅಷ್ಟೇ. ಈರುಳ್ಳಿ ಸ್ವಲ್ಪ ಬಾಡಿಸಬೇಕು, ಕೆಂಪಾಗಬೇಕು ಈರುಳ್ಳಿ. ಕೆಲವರು ಟೊಮೆಟೊ ಹಾಕೋದಿಲ್ಲ, ನಾನು ಈರುಳ್ಳಿ ಹಾಕಿ ಮತ್ತು ಟೊಮೆಟೊ ಸಹ ಹಾಕಿದ್ದೇನೆ. ಈರುಳ್ಳಿ, ಇದು ಕರಿಬೇವು ಸೊಪ್ಪು. ನಾನು ಮೊದಲಿಗೆ ಅದು ಶಾವಿಗೆಯನ್ನು ಬಿಸಿನೀರು, ಸ್ವಲ್ಪ ಬಿಸಿನೀರಿಗೆ ಉಪ್ಪು ಎಣ್ಣೆ ಹಾಕಿ ಇದು ಅದು ಜಾಲರಿಯಲ್ಲಿ ಹಾಕಿಟ್ಟಿದ್ದೇನೆ ಮೊದಲಿಗೆ. ಹಾಕಿಟ್ಟು ಅದಕ್ಕೆ ಸ್ವಲ್ಪ ಬಿಸಿ ಇದು ಕೋಲ್ಡ್ ವಾಟರ್ ಹಾಕಬೇಕು, ಆವಾಗ ಅಂಟುವುದಿಲ್ಲ, ಒಂದಕ್ಕೊಂದು ಅಂಟುವುದಿಲ್ಲ. ಅದು ಮೊದಲು ಹಾಕಿಟ್ಟಿದ್ದೇನೆ ನಾನು, ಅದು ವೀಡಿಯೋ ತೋರಿಸ್ಲಿಲ್ಲ ಹಾಕಿದ್ದು, ಸ್ವಲ್ಪ ಲೇಟ್ ಆಗಿತ್ತು, ಹಾಗೆ ಬೇಗ ಬೇಗ ಮಾಡ್ತಿದ್ದೆ, ಅದು ವೀಡಿಯೋ ಮಾಡಲಿಲ್ಲ ನಾನು. ಅದಷ್ಟೇ, ಬಿಸಿನೀರಿಗೆ ಸ್ವಲ್ಪ ಬಿಸಿನೀರಿಗೆ ಉಪ್ಪು ಮತ್ತು ಎಣ್ಣೆ ಹಾಕಿ ಸ್ವಲ್ಪ 1-2 ನಿಮಿಷ ಬೇಯಿದರೆ ಸಾಕು. ಈಗ ಟೊಮೆಟೊ ಹಾಕಿದೆ ನೋಡಿ, ಈಗ ಟೊಮೆಟೊ ಹಾಕಿದೆ. ಇದರಲ್ಲಿ ಒಂದು ಟೊಮೆಟೊ ಉಂಟು, ನಾನು ಸ್ವಲ್ಪ ಮಾಡ್ದಲ್ಲ, ಅದಕ್ಕೆ ಎಲ್ಲ ಸ್ವಲ್ಪ ಸ್ವಲ್ಪನೇ ತಗೊಂಡು.
ಒಂದು ಟೊಮೆಟೊ. ಇದಕ್ಕೇನು ತೆಂಗಿನಕಾಯಿ ಏನು ಹಾಕಲಿಕ್ಕಿಲ್ಲ. ಕೆಲವರು ಟೊಮೆಟೊ ಎಲ್ಲ ಹಾಕೋದಿಲ್ಲ, ನಾನು ಹಾಕಿದೆ ಅದು. ಕೆಲವರು ಲಾಸ್ಟಿಗೆ ಇದು ಲಿಂಬೆ ಹುಳಿ ಹಾಕ್ತಾರೆ, ನಾನು ಅದಕ್ಕೆ ಟೊಮೆಟೊ ಹಾಕಿದ್ದು ಬೇಡ ಅಂತ ಲಿಂಬೆ ಹುಳಿ ಹಾಕಲಿಲ್ಲ ನಾನು. ಟೊಮೆಟೊ ಫ್ರೈ ಆಗ್ತಾ ಉಂಟು. ಟೊಮೆಟೊ ಫ್ರೈ ಆದಮೇಲೆ ಮತ್ತೆ ಶಾವಿಗೆ ಹಾಕೋದು ಅಷ್ಟೇ, ಮುಗೀತು. ಶಾವಿಗೆ ಸ್ವಲ್ಪ ಸಕ್ಕರೆನ ಹಾಕ್ತೀನಿ ನಾನು. ಮಕ್ಕಳಿಗೆಲ್ಲ ಮಾಡಿದ್ದಷ್ಟೆ, ಸ್ವಲ್ಪ ಮಾಡಿದ್ದು ನಾನು. ಒಂದು ಉಪ್ಪು ಹಾಕಿದೆ, ಈಗ ಉಪ್ಪು ಹಾಕಿದೆ, ಸ್ವಲ್ಪ ಉಪ್ಪು ಹಾಕಿದೆ. ಒಂದು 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 ಚಮಚ ಮತ್ತು ಸ್ವಲ್ಪ ಅರ್ಧ 1.5 ಚಮಚ ಹಾಕಿದೆ. ಇದು ನನ್ನ ಫಸ್ಟ್ ರೆಸಿಪಿ, ಅಂದರೆ ಹಾಕಲಿಲ್ಲ ನಾನು, ವೀಡಿಯೋ ಹಾಕಲಿಲ್ಲ ಯಾವುದು ರೆಸಿಪಿ ಅದು. ಇದು ಫಸ್ಟ್ ರೆಸಿಪಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಸಕ್ಕರೆನ ಹಾಕ್ತೀನಿ. ಮಕ್ಕಳಿಗೆ ತುಂಬ ಖಾರ ಆದರೆ ಕಷ್ಟ ಆಗ್ತದೆ ಹಾಗೆ. ನಮಗೆ ಆದರೆ ಪರವಾಗಿಲ್ಲ, ಸಕ್ಕರೆ ಹಾಕಬೇಕಂತಿಲ್ಲ, ಆದರೆ ಟೇಸ್ಟ್ ಚೆನ್ನಾಗಿರ್ತದೆ. 1.5 ಚಮಚ ಅಷ್ಟೇ ಹಾಕಿದ್ದು. ನಮಗೆ ಅಂದರೆ ಮಕ್ಕಳಿಗೆ ಮಾತ್ರ ಇದು ಮಾಡಿದ್ದು ನಾನು. ಮತ್ತು ಇನ್ನೊಂದು ಅವಲಕ್ಕಿ ಮಾಡಿದ್ದು. ನನ್ನ ಸಣ್ಣ ಮಗಳಿಗೆ ಇಷ್ಟ ಅಲ್ಲ, ಅದಕ್ಕೆ ಇದು ಮಾಡಿದ್ದು, ಶಾವಿಗೆ ಮಾಡಿದ್ದು. ಶಾವಿಗೆ ಹಾಕಿದ್ದೇನೆ, ಹಾಕ್ತಿದ್ದೇನೆ. ಅದು ಆವಾಗಲೇ ಬೇಯಿಸಿಟ್ಟಿದ್ದೇವಲ್ಲ ಅದು ಶಾವಿಗೆ. ಜಾಸ್ತಿ ಇಲ್ಲ ಅದರಲ್ಲಿ, ಇಬ್ಬರಿಗಾಗುವಷ್ಟು ಅಷ್ಟೇ ಇರುತ್ತೆ. ಒಂದು ಪ್ಯಾಕೆಟಲ್ಲಿ ಒಂದು ಕಾಲು ಪ್ಯಾಕೆಟ್ ಅಷ್ಟೇ ಇರ್ತದೆ ಅದು. ಚೆನ್ನಾಗಿ ಸ್ಲೋ ಇಟ್ಟು ಗ್ಯಾಸ್ ಸ್ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದಕ್ಕೊಂದು ಅಂಟು, ಈಗ ನೋಡಿ ಒಂದಕ್ಕೊಂದು ಅಂಟಿಲ್ಲ, ಒಳ್ಳೆಯದಾಗಿದೆ.
ನಾನು ಬೇಯುವಾಗ ಸ್ವಲ್ಪ ಉಪ್ಪು ಹಾಕಿದ್ದೇನೆ, ಹಾಗಾಗಿ ಅದು ಸರಿ ಬರ್ತದೆ. ಸ್ವಲ್ಪ ಸ್ಲೋ ಅಲ್ಲಿ ಮಿಕ್ಸ್ ಮಾಡಬೇಕು. ಕೊತ್ತಂಬರಿ ಸೊಪ್ಪು ಹಾಕಿದೆ, ಆಯಿತು. ನಮ್ಮದು ಶಾವಿಗೆ ಮುಗೀತು. ಶಾವಿಗೆ ಉಪ್ಪಿಟ್ಟು, ಶಾವಿಗೆ ಉಪ್ಪಿಟ್ಟು ರೆಡಿ ತಿನ್ನಲಿಕ್ಕೆ ಆಯಿತು. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಯಿತು, ತಿಂದರು. ಮಕ್ಕಳಿಗೆಲ್ಲ ಇಷ್ಟ ಆಗ್ತದೆ. ಅಂದರೆ ಜಾಸ್ತಿ ಖಾರ ಮಾಡಬಾರ್ದು, ನಾನು ಜಾಸ್ತಿ ಖಾರ ಮಾಡಲಿಲ್ಲ. ನೋಡಿ, ಶಾವಿಗೆ ಉಪ್ಪಿಟ್ಟು ರೆಡಿ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ, ಹೇಗಿದೆ ಅಂತ comment hockey. Please subscribe. Thank you for watching. Please subscribe, like and comment. Comment ಮಾಡಿ ಹೇಗಿದೆ ಅಂತ ಹೇಳಿ ನೋಡಿ, ಶೇರ್ ಮಾಡಿ. ನೀವು ಮನೇಲಿ ಟ್ರೈ ಮಾಡಿ, ಚೆನ್ನಾಗಿರ್ತದೆ, ಮಕ್ಕಳಿಗೆಲ್ಲ ಖುಷಿಯಾಗುತ್ತೆ. ಸ್ವಲ್ಪ ಇದು ಬೇಕಂತಿಲ್ಲ, ಸ್ವಲ್ಪ ನಾನು ಬಿಸಿ ಇರಬೇಕಲ್ಲ, ಹಾಗಾಗಿ ಇಟ್ಟಿದ್ದು ಅದು. Thank you. Okay, bye. Next ವಿಡಿಯೋದಲ್ಲಿ ಸಿಗೋಣ. Take care all.